ನಮಸ್ತೆ, ವಧು ಸೀರಿಯಲ್ನ 83ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಮತಿಯವರು ಸಾಂಪ್ರದಾಯಿಕ ಮದುವೆ ಬಗ್ಗೆ ಹೇಳಿದ್ದನ್ನೆಲ್ಲರೂ ಕೇಳಿಸ್ಕೊಂಡು ಆದಮೇಲೆ ಆದಿಯವರಮ್ಮ, ಎಲ್ಲರೂ ಕೇಳಿಸ್ಕೊಂಡ್ರ? ನಮ್ಮಕ್ಕ ಸಾಂಪ್ರದಾಯಿಕ ಮದುವೆ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ರು. ತರಂಗ, ನನ್ನ ಫ್ರೆಂಡ್ ಯಾರೋ ಒಬ್ಬರು ಮದುವೆ ಆಗಿದ್ದಾರೆ ಅಂತ ಹೇಳ್ತಿಯಲ್ಲ, ಅವ್ರಿಗೆ ಈ ಥರದ್ದು ಹೋಗಿ ಹೇಳು ಅಂತ ಹೇಳ್ತಾರೆ. ಅದಕ್ಕೆ ತರಂಗ, ಓಕೆ ಸರಿ ಹೇಳ್ತೀನಿ ಬಿಡು, ಆದರೆ ಅವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳ್ತಾಳೆ. ಯಶೋಮತಿ ಅವರು ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆವಾಗ ಯಶೋಮತಿ ಅವರು, ಸಾರ್ಥಕ್, ನಿನ್ನ ಫ್ರೆಂಡ್ ಮದುವೆ ವಿಷಯದಲ್ಲಿ ಏನೋ ಸಮಸ್ಯೆ ಇತ್ತಲ್ಲ, ಅದು ಇವಾಗ ಹೇಗಿದೆ ಅಂತ ಸಾರ್ಥಕ್ ಹತ್ರ ಕೇಳ್ತಾರೆ. ಸಾರ್ಥಕ್, ಇನ್ನೂ ಹಾಗೇ ಇದೆ ಅಮ್ಮ, ಜಗಳ ಮನಸ್ತಾಪ ನಡೀತಾನೇ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಯಶೋಮತಿ ಅವರು, ಅಂದರೆ ಡಿವೋರ್ಸ್ ಅಂತ ಕೇಳ್ತಾರೆ. ಅದಕ್ಕೆ ಸಾರ್ಥಕ್ ಇನ್ನೂ ಇಲ್ಲ ಅಂತ ಹೇಳ್ತಾನೆ. ಯಶೋಮತಿಯವರು, ಇನ್ನೂ ಇಲ್ಲ ಅಂದರೆ ಆಗ್ಬೋದು ಅಂತ ಅರ್ಥನಾ? ಅಯ್ಯೋ ಪಾಪ, ಅವರ ಅಪ್ಪ ಅಮ್ಮ ಎಲ್ಲರೂ ಎಷ್ಟು ನಿರೀಕ್ಷೆಗಳನ್ನು ಆಸೆಗಳನ್ನು ಇಟ್ಕೊಂಡು ಆ ಹುಡುಗ ಹುಡುಗಿಗೆ ಮದುವೆ ಮಾಡಿಸಿದ್ದಾರೆ. ಇಂಥದ್ದೇನೋ ಒಂದು ಮಾಡಿ ಅವರ ಆಸೆಗಳಿಗೆ ಆಕಾಂಕ್ಷೆಗಳಿಗೆ ಎಲ್ಲದಕ್ಕೂ ತಣ್ಣೀರು ಎರಚ್ಬಿಡ್ತಾರೆ. ಯಶೋಮತಿಯವರು ಹೇಳಿದ್ದಕ್ಕೆ ತರಂಗ, ಇದೇ ಕಾರಣಕ್ಕೆ ನಾನು ಈ ಶಾಸ್ತ್ರ ಸಂಪ್ರದಾಯ ಎಲ್ಲ ನಂಬಲ್ಲ ದೊಡಮ್ಮ ಅಂತ ತರಂಗ ಹೇಳ್ತಾಳೆ. ಯಶೋಮತಿಯವರು, ಈ ಥರ ಶಾಸ್ತ್ರ ಸಂಪ್ರದಾಯ ಇರೋ ಹೊತ್ತಿಗೇನೆ ಅಲ್ಲೋ ಇಲ್ಲೋ ಒಂದು ಬೇಡ ಅಂತ ದೂರ ಆದ್ರೂ ಎಲ್ಲವುದು ಚೆನ್ನಾಗಿರೋದು. ಇಲ್ಲ ಅಂದರೆ ಆ ಪ್ರಾಣಿಗಳಿಗೂ ನಮಗೂ ಏನು ವ್ಯತ್ಯಾಸ ಇರ್ತಿತ್ತು? ಪ್ರಾಣಿಗಳ ಥರನೇ ನಾವು ಆಗ್ತಾ ಇದ್ವಿ ಅಲ್ವಾ ಅಂತ ಯಶೋಮತಿಯವರು ಹೇಳ್ತಾರೆ. ಅದಕ್ಕೆ ಆದಿ ಅವರಮ್ಮ ಹೇಳ್ತಾರೆ, ಹೌದಕ್ಕ ಅದಂತೂ ನಿಜ, ನಮ್ಮ ಆದಿ ಮದುವೆ ಆಗಲಿ ನಮ್ಮ ತರಂಗ ಮದುವೆ ಆಗಲಿ ತುಂಬ ಶಾಸ್ತ್ರೋಕ್ತವಾಗಿಯೇ ಮದುವೆ ಆಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಯಶೋಮತಿಯವರು, ಹೌದು, ಅವ್ರು ಇಷ್ಟಪಟ್ಟವ್ರನ್ನ ನಾವು ಒಪ್ಕೊಂಡು ಸಾಂಪ್ರದಾಯಿಕವಾಗಿ ಮದುವೆ ಮಾಡೋಣ ಅಲ್ವಾ ಅಂತ ಹೇಳಿಬಿಟ್ಟು ಯಶೋಮತಿಯವರು ಊಟ ಮುಂದುವರಿಸ್ತಾರೆ. ಅಷ್ಟರೊಳಗಡೆ ವೀಕ್ಷಿತನ ಮುಖ ನೋಡ್ತಾರೆ. ವೀಕ್ಷಿತ ಸುಮ್ಮನೆ ಕೂತಿರ್ತಾಳೆ. ಅದಕ್ಕೆ ವೀಕ್ಷಿತಂಗೆ, ನಮ್ಮ ವೀಕ್ಷಿತ ಹಾಗೆ ಕೂತಿದ್ಯಾ, ನಾವೆಲ್ಲರೂ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ನೀನೇನು ಮಾತಾಡ್ತಾ ಇಲ್ಲ, ಹಾಗೆ ಇದೆಯಾ, ನಿನ್ಗೆ ಹೇಗೆ ಅನಿಸುತ್ತೆ ಮದುವೆ ಬಗ್ಗೆ ಅಂತ ಕೇಳ್ತಾರೆ. ಅದಕ್ಕೆ ವೀಕ್ಷಿತ, ಇಲ್ಲ ಅತ್ತೆ, ನಾನು ಇನ್ನೂ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ, ಮದುವೆ ಬಗ್ಗೆ ನನಗೆ ಇವಾಗಲೇ ಏನೂ ಇಲ್ಲ ತಲೆನಲ್ಲಿ ಅಂತ ಹೇಳ್ತಾಳೆ. ಪಾಪ ನಮ್ಮ ಆದಿ ಮುಖ ಸಪ್ಪಗಾಗುತ್ತೆ. ಯಶೋಮತಿಯವರು, ಸರಿನಮ್ಮ, ನಿನ್ಗೆ ಯಾವಾಗ ಮದುವೆ ಮಾಡ್ಕೋಬೇಕು ಅನ್ನಿಸ್ತದೋ, ಯಾವಾಗ ಇಂಟ್ರೆಸ್ಟ್ ಬರುತ್ತೋ ಆವಾಗಲೇ ಮಾಡ್ಕೊ ಅಂತ ಹೇಳ್ತಾರೆ. ಹೇಳೋದಿಷ್ಟೇ, ಅವ್ರಿಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೋ, ಯಾವಾಗ ಮದುವೆ ಆಗಬೇಕು ಅಂತ ಅನಿಸುತ್ತೋ ಆವಾಗ ಮದುವೆ ಆಗಲಿ. ಆದರೆ ಒಂದು ಸಲ ಮದುವೆ ಆದಮೇಲೆ ಬಿಡಲೂಬಾರ್ದು, ಬಿಟ್ಕೊಡ್ಲೂಬಾರ್ದು. ಏನೇ ಮನಸ್ತಾಪಗಳು ಬಂದರೂ ಅದನ್ನು ಸರಿದೂಗಿಸ್ಕೊಂಡು ಹೋಗಬೇಕು ಅಂತ ಯಶೋಮತಿಯವರು ಎಲ್ರಿಗೂ ಹೇಳ್ತಾರೆ.
ನಾನು ಅಡ್ವೈಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ, ಇದನ್ನು ನಂದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಆವಾಗ ನಿಮಗೆ ಬೋರಿಂಗ್ ಅಂತ ಅನಿಸಲ್ಲ ಅಂತ ಯಶೋಮತಿಯವರು ಎಲ್ಲರಿಗೂ ಹೇಳ್ತಾರೆ. ಇಲ್ಲಿ ವಧು ಫ್ಯಾಮಿಲಿ ಎಲ್ಲರೂ ಊಟನ ತುಂಬ ಎಂಜಾಯ್ ಮಾಡಿಕೊಂಡು ತಿಂತಾ ಇರ್ತಾರೆ. ಎಲ್ರಿಗೂ ತುಂಬ ಇಷ್ಟ ಆಗಿರುತ್ತೆ. ನಿನ್ಗಿದು ಬೇಕಾ, ನಿನ್ಗಿದು ಬೇಕಾ, ಅದು ಬೇಕಾ ಅಂತ ಎಲ್ಲರೂ ಕೇಳಿಕೊಂಡು ಮಾತಾಡಿಕೊಂಡು ಫುಲ್ ಊಟನ ಎಂಜಾಯ್ ಮಾಡ್ತಾ ಇರ್ತಾರೆ. ಅದ್ರ ಮಧ್ಯದಲ್ಲಿ ವೆಯ್ಟರ್ ಬರ್ತಾರೆ. ಆವಾಗ ಸಚಿನ್ ಎಲ್ಲರನ್ನೂ ಕೇಳ್ತಾರೆ, ಏನಾದರೂ ಬೇಕಾ ಅಂತ. ಯಾರು ಏನು ಬೇಡ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ವೆಯ್ಟರ್ಗೆ ಸಚಿನ್ನು ಒಂದು ಲೈಟಾಗಿ ಒಂದು ಲೆಮನ್ ಸೋಡಾ ಬೇಕು ಅಂತ ಆರ್ಡ್ರ್ ಮಾಡ್ತಾರೆ. ಆದರೆ ದಿಶಾಗೂ ಮತ್ತು ವಧುಗೂ ದುಡ್ಡು ಎಷ್ಟಾಗುತ್ತೋ, ಬಿಲ್ ಜಾಸ್ತಿ ಆದರೆ ಏನು ಮಾಡೋದು ಅಂತ ಚಿಂತೆ ಕಾಡ್ತಾ ಇರುತ್ತೆ. ಅಷ್ಟರೊಳಗಡೆ ಲೆಮನ್ ಸೋಡಾನು ಕುಡ್ದಿದ್ದಾಗುತ್ತೆ, ಬಿಲ್ ಕೂಡ ಬರುತ್ತೆ. ಬಿಲ್ನ ಈಸ್ಕೊಂಡು ವಧು ಟೆನ್ಷನ್ ಆಗ್ತಾಳೆ, ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಆವಾಗ ಸಚಿನ್ನು, ಏನು ವಧು ಅವರೇ ಹಾಗೆ ನೋಡ್ತಾ ಕೂತ್ಬಿಟ್ರಿ, ಎಷ್ಟಾಗಿದೆ ಬಿಲ್ಲು ಕೊಡಿ ಇಲ್ಲಿ ಅಂತ ಕೇಳ್ತಾರೆ. ಆವಾಗ ವಧು ಅದನ್ನು ಸಚಿನ್ ಕೈಗೆ ಕೊಡ್ತಾಳೆ. ಆವಾಗ ಸಚಿನ್ ಅದನ್ನ ಇಸ್ಕೊಂಡು ಇಷ್ಟೊಂದಾಯ್ತಾ ಬಿಲ್ಲು ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳಿದ್ದು ತುಂಬ ಆರ್ಡ್ರ್ ಮಾಡಿ, ಎಷ್ಟು ಬೇಕೋ ಅಷ್ಟನ್ನು ತುಂಬ ಆರ್ಡ್ರ್ ಮಾಡಬೇಡಿ ಅಂತ ಹೇಳಿದ್ದು, ನೋಡಿದ್ರೆ ಜಾಸ್ತಿ ಆರ್ಡ್ರ್ ಮಾಡಿರೋದಕ್ಕೆ ಇಷ್ಟೊಂದು ಬಿಲ್ ಆಗಿರೋದು ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ಸಹನಾ, ಯಾಕೆ ಭೂಮಿ ನನ್ನ ಗಂಡನೇ ತಿಂದಿರೋದು ಅನ್ನೋ ಥರ ಮಾತಾಡ್ತಾ ಇದೆಯಲ್ಲ, ಎಲ್ಲರೂ ತಿನ್ನಲಿಲ್ವಾ ಅಂತ ಸಹನಾ ಹೇಳ್ತಾಳೆ. ಭೂಮಿ, ನಾನೆಲ್ಲ ಹಾಗೆ ಹೇಳಿದೆ ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ವಧು, ಭೂಮಿ ಹೇಳ್ತಿರೋದ್ರಲ್ಲಿ ತಪ್ಪೇನಿದೆ ಸಹನಾ, ಅನ್ನನ ವೇಸ್ಟ್ ಮಾಡಬಾರ್ದಲ್ವಾ, ನಾವು ತಿನ್ನೋಣ ಎಷ್ಟು ಬೇಕೋ ಅಷ್ಟು, ಆದರೆ ಅನ್ನನ ವೇಸ್ಟ್ ಮಾಡಬಾರ್ದು ಅಲ್ವಾ ಅಂತ ವಧು ಹೇಳ್ತಾಳೆ. ಅದಕ್ಕೆ ದಿಶಾ, ಅನ್ನನ ದೇವರು ಅಂತಾರೆ ಅಲ್ವಾ ಅಂತ ದಿಶಾ ಹೇಳ್ತಾಳೆ. ಸಹನಾ, ಈಗೇನು ಜಾಸ್ತಿ ಆಯಿತು ಬಿಲ್ ಅಂತ ತಾನೇ ಈಗೆಲ್ಲರೂ ಹೇಳ್ತಾ ಇರೋದು, ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂದರೆ ಹೇಳಿ, ನನ್ನ ಗಂಡನೇ ಕೊಡ್ತಾರೆ ಅಂತ ಸಹನಾ ಹೇಳ್ತಾಳೆ. ಒಂದು, ನಾನೆಲ್ಲ ಹಾಗೆ ಹೇಳಿದೆ ಸಹನಾ, ನೋಡ್ಕೊಂಡು ಆರ್ಡ್ರ್ ಮಾಡ್ಬೋದಿತ್ತು ಅಂತ ಹೇಳಿದೆ ಅಷ್ಟೇ ಅಂತ ವಧು ಹೇಳ್ತಾಳೆ. ದೇವಕಿ ಅವರು, ಯಾಕೆ ಸಹನಾ ಏನೇನೋ ಮಾತಾಡ್ತಾ ಇದ್ದೀಯಾ, ವಧು ಮತ್ತು ಭೂಮಿ ಹೇಳಿದ್ರಲ್ಲಿ ತಪ್ಪೇನಿದೆ, ಅದನ್ನು ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ, ಹೌದಮ್ಮ ಕರೆಕ್ಟಾಗಿ ಹೇಳಿದೆ ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ದೇವಕಿ ಅವರು, ನೀನು ಅಷ್ಟೇ ಮಾತಿನ ಮೇಲೆ ಗಮನ ಇರಲಿ, ನಿಂದು ಮಾತು ಜಾಸ್ತಿ ಆಯಿತು ಯಾಕೋ ಅಂತ ಅಂದ್ಬಿಟ್ಟು ಭೂಮಿಗೆ ಬೈತಾರೆ. ಅದಕ್ಕೆ ಭೂಮಿ ಸರಿ ಅಂತ ಹೇಳ್ತಾಳೆ. ಎಲ್ರದ್ದು ಒಂದು ಚಿಂತೆ ಆದರೆ ಪಾಪ ವಧುದೇ ಒಂದು ಚಿಂತೆ ಆಗಿರುತ್ತೆ. 5,000 ನನ್ನ ಹತ್ರ ಇರೋದು, ಬಿಲ್ ನೋಡಿದ್ರೆ 6,900 ರೂಪಾಯಿ ಆಗಿದೆ, ಇನ್ನು ಮಿಕ್ಕಿದ್ದಕ್ಕೆ ನಾನು ಏನು ಮಾಡಲಿ, ನನ್ನ ಫ್ರೆಂಡ್ಗೆ ಫೋನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಸಚಿನ್ನು 6,900 ರೂಪಾಯಿ ಬಿಲ್ ಆಗಿದೆ, 7,000 ರೂಪಾಯಿ ಬಿಲ್ ಪೇ ಮಾಡಿಬಿಡಿ, ಸರ್ವೀಸು ತುಂಬ ಚೆನ್ನಾಗಿದೆ, ಹೋಟೆಲ್ಲು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ, 100 ರೂಪಾಯಿ ಏನು ಟಿಪ್ಸ ಬಾವಾ ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಭೂಮಿ, ಸರ್ವಿಸ್ ತುಂಬ ಚೆನ್ನಾಗಿತ್ತಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ, ಹಾಗಾದರೆ ಆ 100 ರೂಪಾಯಿ ನೀವೇ ಪೇ ಮಾಡಿಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ ಸಚಿನ್ನು ಜೇಬನ್ನ ಚೆಕ್ ಮಾಡಿ, ಅಯ್ಯೋ ಶಿಟ್, ಇವತ್ತು ನಾನು ಪರ್ಸ್ನೇ ತಂದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ, ಇವಾಗ ಯಾರು ಬಾಬಾ ಕ್ಯಾಶ್ ಕೊಡ್ತಾರೆ, ಆನ್ಲೈನ್ ಪೇಮೆಂಟ್ ಮಾಡಿಬಿಡಿ ಹೇಳ್ತಾಳೆ.
ಅದು ಪರವಾಗಿಲ್ಲ ಬಾವ, ನಾನೇ ಪೇ ಮಾಡ್ತೀನಿ, ಬಿಲ್ ಕೊಡಿ ಅಂತ ಅಂದ್ಬಿಟ್ಟು ಬಿಲ್ನ ಇಸ್ಕೊತಾಳೆ. ಇಲ್ಲಿ ಯಶೋಮತಿ ಅವ್ರ ಹತ್ರ ಕಾಮಾಕ್ಷಿ ಬಂದು, ಅಕ್ಕ ನಿಮ್ಮ ಹತ್ರ ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು ಗಾಬರಿಯಾಗಿ, ಮತ್ತೆ ಸಾರ್ಥಕ್ ಮತ್ತು ಪ್ರಿಯಾಂಕ ಮಧ್ಯದಲ್ಲಿ ಏನಾದರೂ ಬಿರುಕು ಅಂತ ಕೇಳ್ತಾರೆ. ಅದಕ್ಕೆ ಕಾಮಾಕ್ಷಿ ಮನಸ್ಸಲ್ಲಿ ಯಾವಾಗಲೂ ಇವರಿಗೆ ಅವ್ರದ್ದೇ ಚಿಂತೆ ಚೂ ಅಂತ ಮನಸ್ಸಲ್ಲಿ ಬೈಕೊಂಡು, ಇಲ್ಲ ಅಕ್ಕ ಅವ್ರು ತುಂಬ ಅನ್ಯೂನ್ಯವಾಗಿದ್ದಾರೆ, ನಾನೇ ನೋಡಿದ್ದೀನಿ, ಆ ಥರ ಏನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು ಮನೆಗೆ ಬಂದು ಹೋಗಿದ್ದು ನಿನಗೂ ಗೊತ್ತಾಗಿದೆ ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಕಾಮಾಕ್ಷಿ, ಹೌದಕ್ಕ, ಆದರೆ ಅವರಿಬ್ಬರು ತುಂಬ ಚೆನ್ನಾಗಿದ್ದಾರೆ, ನಾನೇ ಅದನ್ನು ಕಣ್ಣಾರೆ ನೋಡಿದ್ದೀನಿ, ಇಬ್ಬರು ಅನ್ಯೋನ್ಯವಾಗಿದ್ದಾರೆ ಅಂತ ಕಾಮಾಕ್ಷಿ ಹೇಳ್ತಾಳೆ. ಯಶೋಮತಿಯವರು, ನನಗೂ ಅದೇ ಬೇಕಾಗಿರೋದು ಕಾಮಾಕ್ಷಿ, ಅಷ್ಟಾದರೆ ಸಾಕು. ಅದು ನೀನೇನೋ ಹೇಳಬೇಕು ಅಂತ ಬಂದಿಯಲ್ಲ, ಏನದು ಅಂತ ಯಶೋಮತಿ ಅವ್ರು ಕೇಳ್ತಾರೆ. ಅದಕ್ಕೆ ಕಾಮಾಕ್ಷಿ, ಅಕ್ಕ ಅದು ಆದಿ ಮದುವೆ ಬಗ್ಗೆ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಹೌದಾ, ಆದಿ ಮದುವೆ ಬಗ್ಗೆ ಯಾಕೆ ನೀನು ಇಷ್ಟೊಂದು ಅವಸರ ಮಾಡ್ತಾ ಇದೀಯಾ, ಮೊದಲು ಅವನು ಮದುವೆ ಮಾಡ್ಕೋತೀನಿ ಅಂತ ಹೇಳಲಿ ಅಲ್ವಾ ಅಂತ ಯಶೋಮತಿ ಅವ್ರು ಹೇಳ್ತಾರೆ. ಕಾಮಾಕ್ಷಿ, ಅಯ್ಯೋ ಅಕ್ಕ, ಈಗಿನ ಕಾಲದ ಮಕ್ಕಳು ಎಲ್ಲಿ ನಮಗೆ ಮದುವೆಗೆ ಇಂಟ್ರೆಸ್ಟ್ ಇದೆ ಅಂತ ಬಂದು ಹೇಳ್ತಾರೆ, ಅವ್ರು ಆಡೋದನ್ನು ನೋಡಿ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು, ಸರಿ ನಾನು ಆದಿ ಹತ್ರ ಮಾತಾಡ್ತೀನಿ, ಫಸ್ಟು ಮದುವೆ ಬಗ್ಗೆ ಅವನಿಗೆ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊತೀನಿ, ಹಾಗೆ ಅವನು ಯಾರನ್ನಾರು ಇಷ್ಟಪಟ್ಟಿದ್ದಾನ ಅಂತಲೂ ಕೇಳ್ತೀನಿ, ಹಾಗೇನಾದ್ರು ಇದ್ದರೆ ಅದೇ ದಾರಿನಲ್ಲಿ ನಾವು ನಡಿಬೇಕು ಅಲ್ವಾ ಅಂತ ಯಶೋಮತಿ ಅವರು ಹೇಳ್ತಾರೆ. ಕಾಮಾಕ್ಷಿ ಮನಸ್ಸಲ್ಲೇ ಈ ನಮ್ಮ ಆದಿಗೆ ವೀಕ್ಷಿತ ಕಂಡ್ರೆ ಆಸೆ ಇದೆ ಅಂತ ಅನಿಸುತ್ತೆ, ವೀಕ್ಷಿತ ವಿಷಯ ಹೇಳಿದ್ರೆ ಸಾಕು ಜೊಲ್ ಸುರಿಸ್ತಾನೆ, ಇವಾಗಲೇ ಹೇಳಿದ್ರೆ ಅವರಿಬ್ಬರನ್ನೂ ಕರೆಸಿ ಮಾತಾಡಿಸ್ಬಿಡ್ತಾರೆ, ಇವಾಗ ಏನೂ ಹೇಳೋದು ಬೇಡ ಅಂತ ಮನಸ್ಸಲ್ಲೇ ಅನ್ಕೋತಿರ್ತಾಳೆ. ಯಶೋಮತಿಯವರು, ಕಾಮಾಕ್ಷಿ ಏನು ಯೋಚನೆ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಕಾಮಾಕ್ಷಿ, ಏನೂ ಇಲ್ಲ ಅಕ್ಕ, ನಮ್ಮ ಆದಿ ಯಾರನ್ನೂ ಇಷ್ಟಪಡ್ತಾ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಯಶೋಮತಿಯವರು, are you sure? S ಅಕ್ಕ, ಯಾರನ್ನೂ ಇಷ್ಟಪಡ್ತಾ ಇಲ್ಲ, ಒಂದು ವೇಳೆ ಇಷ್ಟಪಟ್ರು ಅವ್ನು ಹೇಳೋ ರೀತಿ ಮದುವೆ ಮಾಡೋಕ್ಕಾಗಲ್ಲ ಅಂತ ಕಾಮಾಕ್ಷಿ ಹೇಳ್ತಾಳೆ. ಯಾವ ಹುಡುಗಿ ಇಷ್ಟ ಆಗ್ತಾಳೋ ಆ ಹುಡುಗಿನೇ ನಮ್ಮ ಇಷ್ಟದ ಪ್ರಕಾರ ಅವನು ಮದುವೆ ಆಗಬೇಕು, ಹಾಗಂತ ನೀವೇ ಅವನಿಗೆ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಯಶೋಮತಿಯವರು, ಸರಿ ಹುಡುಗಿನ ಹುಡ್ಕೋಣ ಆಗ್ಬೋದಾ ಅಂತ ಯಶೋಮತಿಯವ್ರು ಹೇಳ್ತಾರೆ. ಅದಕ್ಕೆ ಕಾಮಾಕ್ಷಿ, ಹಾಂ ಅಕ್ಕ, ಒಂದಿಷ್ಟು ಹುಡುಗಿರ್ನ ನೋಡೋಣ, ಫಸ್ಟು ಅವ್ರನ್ನ ಕರೆದು ಯಾವ ಹುಡುಗಿ ಇಷ್ಟ ಅಂತ ಕೇಳೋಣ, ಹುಡ್ಕೋ ಜವಾಬ್ದಾರಿ ನಂದು, ಆದರೆ ಮದುವೆಗೆ ಒಪ್ಪಿಸಿ ಮದುವೆ ಮಾಡೋ ಜವಾಬ್ದಾರಿ ನಿಮ್ಮದು ಅಕ್ಕ ಅಂತ ಯಶೋಮತಿ ಅವ್ರಿಗೆ ಕಾಮಾಕ್ಷಿ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು, ತುಂಬ ದೊಡ್ಡ ಜವಾಬ್ದಾರಿನೇ ಕೊಡ್ತಾ ಇದೆಯಾ ನನಗೆ ಅಂತ ಹೇಳ್ತಾರೆ. ಕಾಮಾಕ್ಷಿ ಮನಸ್ಸಲ್ಲೇ ಆ ವೀಕ್ಷಿತನ ನೀನು ಮದುವೆ ಆಗೋದಕ್ಕೆ ನಾನು ಬಿಡೋದಿಲ್ಲ, ಅವಳಿಂದ ನೀನು ಹೋಗೋದಕ್ಕೆ ನಾನು ಬಿಡೋದಿಲ್ಲ, ಸದ್ಯದ ಗುರಿ ನನಗೆ ನಿನ್ನನ್ನು ಅವಳಿಂದ ದೂರ ಇಡೋದಷ್ಟೇ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಇಲ್ಲಿ ವಧು ಸಚಿನ್ ಹತ್ರ ಬಿಲ್ ಕಾಪಿನ ಇಸ್ಕೊಂಡು ಏನು ಮಾಡೋದು, ನನ್ನ ಫ್ರೆಂಡ್ ಅಂಜಲಿಗೆ ಫೋನ್ ಮಾಡಿ ಕೇಳ್ತೀನಿ, ಅವಳ ಹತ್ರ ದುಡ್ಡಿದೆಯಾ ನೋಡೋಣ, ಅವಳ ಹತ್ರ ಒಂದು 2000 ದುಡ್ಡು ಇಸ್ಕೊಂಡ್ರೆ ಮ್ಯಾನೇಜ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಗಡೆ ಎದ್ದು ಬರ್ತಾಳೆ. ಆಚೆ ಈಚೆ ಯೋಚನೆ ಮಾಡ್ತಾ ಇರ್ತಾಳೆ ಏನು ಮಾಡೋದು ಅಂತ. ಮತ್ತು ಅಂಜಲಿಗೆ ಫೋನ್ ಮಾಡ್ತಾಳೆ. ಅಂಜಲಿ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವಧು, ಹೌದಾ ದುಡ್ಡಿಲ್ವಾ ಅಂತ ಫೋನ್ ಕಟ್ ಮಾಡಿಬಿಟ್ಟು ಏನು ಮಾಡೋದು ಇವಾಗ, ಸದ್ಯಕ್ಕೆ ಈ ಫೋನ್ನೇ ಅವ್ರ ಹತ್ರ ಕೊಟ್ಟು ಇರೋ ಅಷ್ಟು ದುಡ್ಡನ್ನ ಕಟ್ಬಿಟ್ಟು ಈ ಫೋನ್ನ ಇಟ್ಕೊಳ್ಳಿ, ಒಂದು 2 ಡೇಸ್ ಟೈಮ್ ಕೊಡಿ, ತಂದು ಕೊಡ್ತೀನಿ ಅಂತ ಕೇಳ್ತೀನಿ ಅಂತ ಯೋಚನೆ ಮಾಡ್ತಾಳೆ. ಏನು ಮಾಡೋದು, ಜೀವನದಲ್ಲಿ ಎಲ್ಲದನ್ನು ಕಳ್ಕೊತಾ ಇದ್ದೀನಿ. ಮೊದಲು ಗಾಡಿ ಹೋಯಿತು, ಇವಾಗ ನೋಡಿದ್ರೆ ಫೋನ್ ಕಳ್ಕೊತಾ ಇದ್ದೀನಿ. ಆದರೆ ಏನೇ ಬಂದ್ರೂ ನಾನು ಧೈರ್ಯವಾಗಿ ಎದುರಿಸಲೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ದಿಶಾ ವಧು ಇಷ್ಟು ಗಾಬರಿಯಿಂದ ಹೋಗಿದ್ದಾಳೆ ಅಂದರೆ ಅವಳ ಹತ್ರ ದುಡ್ಡಿಲ್ಲ, ಇವಾಗ ಏನು ಮಾಡ್ತಾಳೆ, ಹೇಗೆ ಮ್ಯಾನೇಜ್ ಮಾಡ್ತಾಳೆ, ನಾನೇ ಏನಾದರೂ ಮಾಡಬೇಕು. Don't worry ವಧು, ನಾನು ನಿನ್ನ ಸಪೋರ್ಟ್ಗೆ ಯಾವಾಗಲೂ ಇದ್ದೇ ಇರ್ತೀನಿ. ನಮ್ಮ ಸಪೋರ್ಟ್ಗೆ ನನ್ನ ಫ್ರೆಂಡ್ಸ್ ಸಾರ್ಥಕ್ ಇದ್ದೇ ಇರ್ತಾರೆ, ನಮ್ಮ ಹೀರೋನೇ ಸರಿ, ಏನಾದರೂ ಮಾಡಬೇಕು ನಾನು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಮದನ್, ಏನು ಇಷ್ಟೊತ್ತಾಯಿತು ವಧು, ಇನ್ನೂ ಬರಲಿಲ್ವಲ್ಲ ಅಂತ ಕೇಳ್ತಾರೆ. ಸಚಿನ್ ಮೋಸ್ಟ್ಲಿ ಬಿಲ್ ಕಮ್ಮಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರಬೇಕು ಅಂತ ಕೇಳ್ತಾರೆ. ಅದಕ್ಕೆ ಶಂಕರ್ ಅವರು ಕ್ಷಮಿಸಿ ಅಳಿ ಅಂದರೆ ವಧು ತಿನ್ನೋ ವಿಷಯದಲ್ಲೆಲ್ಲ ಬಾರ್ಗಿನ್ ಮಾಡಲ್ಲ ಅಂತ ಹೇಳ್ತಾರೆ. ಅವರಪ್ಪ, ಅಪ್ಪ ಸ್ವಲ್ಪ ನಿಮ್ಮ ಫೋನ್ ಕೊಡು ಅಂತ ಕೇಳ್ತಾಳೆ. ಅದಕ್ಕೆ ಅವರಪ್ಪ, ಯಾಕೆ ಮಗಳೇ ಇಲ್ಲೆಲ್ಲ ಗೇಮ್ ಆಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ದಿಶಾ, ಗೇಮ್ ಆಡೋಕ್ಕಲ್ಲ ಅಪ್ಪ, ನನ್ನ ಫ್ರೆಂಡ್ಗೆ ಈ ಹೋಟೆಲ್ ತುಂಬ ಚೆನ್ನಾಗಿತ್ತು, ಅದಕ್ಕೆ ಹೇಳೋಣ ಅಂತ, ಅವಳು ಅವಳ ಫ್ಯಾಮಿಲಿ ಜೊತೆ ಬಂದು ಯಾವಾಗಾದರೂ ಒಂದು ಸಲ ಎಂಜಾಯ್ ಮಾಡಲಿ ಅಂತ ಅಂತ ಹೇಳ್ತಾಳೆ. ಅದಕ್ಕೆ ನೀನು ಈ ಹೋಟೆಲ್ ಬಗ್ಗೆ ತುಂಬ ದೊಡ್ಡ ಪ್ರಚಾರನೇ ಮಾಡ್ತಾ ಇದೀಯ ಅನಿಸುತ್ತೆ, ಬಾ ಬಾ ಅಂದ್ಬಿಟ್ಟು ಫೋನ್ ಕೊಡ್ತಾರೆ. ಅದು ನನ್ನ ಫೋನ್ನ ಅವ್ರಿಗೆ ಕೊಟ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಅಲ್ಲಿ ಮ್ಯಾನೇಜರ್ ಹತ್ರ ಬಂದು, sir excuse me sir, actually bill 7,000 ಆಗಿದೆ, ನನ್ನ ಹತ್ರ 5,000 ಇದೆ, ಫ್ಯಾಮಿಲಿ ಇದ್ದಾರೆ ಸರ್, ಸದ್ಯಕ್ಕೆ ನನ್ನ ಫೋನ್ನ ಇಟ್ಕೊಂಡಿರಿ, ನಾನು ಒಂದು 2 ಡೇಸ್ ಟೈಮ್ ಕೊಟ್ಟರೆ ನಾನು ನಿಮಗೆ ವಾಪಸ್ ತಂದು ಕೊಡ್ತೀನಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾಳೆ. ಅಷ್ಟರೊಳಗಡೆ ಮ್ಯಾನೇಜರು, ನಿಮ್ಮ ಟೇಬಲ್ ಎಷ್ಟು ಹೇಳಿ ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ನಿಮ್ಮ ಟೇಬಲ್ಗೆ ಬಂಪರ್ ಆಫರ್ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಆಫರಾ ಬಂಪರಾ ಅಂತ ಅಂದ್ಬಿಟ್ಟು ಅದು ಆಶ್ಚರ್ಯದಿಂದ ಕೇಳ್ತಾಳೆ. ಅದಕ್ಕೆ ಹೌದು ಮೇಡಮ್, ಆ್ಯಕ್ಚುಲಿ ನಾವು ಪ್ರತಿದಿನ ಒಂದೊಂದು ಟೇಬಲ್ಗೆ ಆಫರ್ ಕೊಡ್ತಾ ಇರ್ತೀವಿ, ಅದರಲ್ಲಿ ನಿಮ್ದು ಇವತ್ತು ಬಂಪರ್ ಬಹುಮಾನ ಪಡೆದಿದೆ, ನೀವು ಅದರಲ್ಲಿ ಜಸ್ಟ್ 3,500 ಕೊಟ್ಟರೆ ಸಾಕು, 7,000 ಆಗಿದೆಯಲ್ಲ, ಸೊ 3,500 ಕೊಟ್ಟರೆ ಸಾಕು ಅಂತ ಅವ್ರು ಹೇಳ್ತಾರೆ. ಅದಕ್ಕೆ 3,500 ಅಷ್ಟೇನಾ ಸರ್, ನಿಜ ಹೇಳ್ತಾ ಇದ್ದೀರಾ, ನಂಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ವಧು ಹೇಳ್ತಾಳೆ. ದಿಶಾ ಅಲ್ಲಿಗೆ ಬಂದು, ಏನು ಲಕ್ ವಧು ನಿಂದು, ಬಂಪರ್ ಆಫರ್ ಹೊಡೆದಿಯಲ್ಲ ಅಂತ ಅಂದ್ಬಿಟ್ಟು ದಿಶಾ ಹೇಳ್ತಾಳೆ. ಅದಕ್ಕೆ ಅದಲ್ಲ ದಿಶಾ ಅಂತ ವಧು ಹೇಳ್ತಾಳೆ. ಅಯ್ಯೋ ದುಡ್ಡು ಕೊಡು ಹೋಗೋಣ, ಬೇಗ ಬಿಲ್ ಪೇ ಮಾಡು ಅಂತ ಅಂದ್ಬಿಟ್ಟು ದಿಶಾ ಹೇಳ್ತಾಳೆ. ಆದರೆ ದಿಶಾ ದಿಶಾ ಅಂತ ವಧು ಹೇಳ್ತಾ ಇರ್ತಾಳೆ. ಏ ಬೇಗ ಕೊಡು ಅನ್ನಲ್ಲ ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ವಧು ಅಲ್ಲಿ ಬಿಲ್ ಪೇ ಮಾಡಿಬಿಟ್ಟು ಬರ್ತಾರೆ. ಬರಬೇಕಾದ್ರೇ ವಧುಗೆ ಡೌಟ್ ಬಂದಿರುತ್ತೆ, ಈ 3,500 ಹೇಗೆ ಪೇ ಆಯಿತು, ಹೇಗೆ ಆಫರ್ ಬಂತು ಅಂತ ಡೌಟ್ ಬಂದಿರುತ್ತೆ. ಅಲ್ಲಿಂದ ಹೊರಗಡೆ ಬರ್ತಿದ್ದಂಗೆ ದಿಶಾ, ಯಾರ್ದು ಇದು ಫೋನು ಅಂತ ಕೇಳ್ತಾಳೆ. ಅಪ್ಪಂದು ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ವಧು, ಅಪ್ಪಂದು ಯಾಕೆ ನೀನು ಇಸ್ಕೊಂಡಿದ್ಯಾ ಫೋನು ಅಂತ ಕೇಳ್ತಾಳೆ. ಅದಕ್ಕೆ ನನ್ನ ಫ್ರೆಂಡ್ಗೆ ಫೋನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ದಿಶಾ ಹೇಳ್ತಾಳೆ. ಅದಕ್ಕೆ ನಿನ್ನ ಫ್ರೆಂಡ ಯಾರು ಅಂತ ಕೇಳ್ತಾಳೆ. ಹೇಳಿದ್ನಲ್ಲ ವಧು, ನನ್ನ ಫ್ರೆಂಡ್ ಸಾತ್ವಿಕ ಅಂತ ಅಂದ್ಬಿಟ್ಟು ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ಒಂದು ಸಾತ್ವಿಕನ ಹಾಗಾದರೆ ಫೋನ್ ಕೊಡು, ನಾನು ಚೆಕ್ ಮಾಡ್ತೀನಿ ಅಂತ ಕೇಳ್ತಾಳೆ. ಆದರೆ ದಿಶಾ ಫೋನ್ ಕೊಡೋದಕ್ಕೆ ಹಿಂಜರಿತಾಳೆ. ಅದಕ್ಕೆ ಸಾರ್ಥಕಕ್ಕೆ ಫೋನ್ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಇಲ್ಲ ಇಲ್ಲ, ನಾನ್ಯಾಕೆ ಸಾರ್ಥಕಕ್ಕೆ ಕಾಲ್ ಮಾಡಲಿ, ಇಲ್ಲ ನನ್ನ ಫ್ರೆಂಡ್ ಸಾತ್ವಿಕಾಗೆ ಫೋನ್ ಮಾಡಿದ್ದು ಅಂತ ದಿಶಾ ಹೇಳ್ತಾಳೆ. ವಧು ಹಾಗಿದ್ರೆ ಫೋನ್ ಕೊಡು, ನಾನು ಚೆಕ್ ಮಾಡ್ತೀನಿ ಅಂತ ಫೋನ್ನ ಇಸ್ಕೊತಾಳೆ. ಇಸ್ಕೊಂಡು ಚೆಕ್ ಮಾಡಿದ್ರೆ ಅದು ಸಾರ್ಥಕ್ ನಂಬರ್ ಆಗಿರುತ್ತೆ. ಏನಿದ್ದು ಸಾರ್ಥಕ್ ಯಾಕೆ ಫೋನ್ ಮಾಡಿದ್ಯಾ, ಬಂಪರ್ ಆಫರು ಅದು ಇದು ಅಂತ ಕತೆ ಹೊಡಿತಾ ಇದೆಯಾ ನನ್ನ ಹತ್ರ, ಸುಳ್ಳು ಹೇಳಿ ಇನ್ನೂ ಏನೇನೆಲ್ಲ ಇಸ್ಕೊಂಡಿದ್ಯಾ ಸಾರ್ಥಕ್ ಅವ್ರ ಹತ್ರ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ದಿಶಾ ಇನ್ನೇನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಬೆಳಗ್ಗೆ ದಿನಸಿ ಹೇಗೆ ಬಂತು ಮನೆಗೆ ಅಂತ ಕೇಳ್ತಾಳೆ. ಆದರೆ ವಧು ಪ್ಲೀಸ್ ಯಾರಿಗೂ ಹೇಳಬೇಡ, ಅದನ್ನು ಸಾರ್ಥಕ್ ಅವರೇ ಕಳಿಸ್ಕೊಟ್ಟಿದ್ದು, ಅದೇ ನಿಮಗೆ ಪ್ರಾಬ್ಲಮ್ ಇತ್ತಲ್ಲ ಅದಕ್ಕೋಸ್ಕರ ನಿನ್ನ ಹತ್ರ ದುಡ್ಡಿರಲಿಲ್ವಲ್ಲ ಅದಕ್ಕೆ ನನ್ನ ಫ್ರೆಂಡ್ ಸಾರ್ಥಕ್ಕೆ ಕಾಲ್ ಮಾಡಿದೆ ಅಂತ ದಿಶಾ ಬೇಡ್ಕೊತಾಳೆ. ನನಗೆ ಆಗದೇ ಇರೋರ ಹತ್ರ ನೀನು ದುಡ್ಡಿಸ್ಕೊಂಡು ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಲ್ಲ, ನಿನಗೇನು ನಾಚಿಕೆ ಆಗ್ತಾ ಇಲ್ವಾ ಅಂತ ಅಂದ್ಬಿಟ್ಟು ವಧು ದಿಶಾಗೆ ಬೈತಾಳೆ. ಅದಕ್ಕೆ ದಿಶಾ ಪ್ಲೀಸ್ ವಧು ಯಾರಿಗೂ ಹೇಳಬೇಡ ಅಂತ ದಿಶಾ ಬೇಡ್ಕೊತಾಳೆ. ನನಗೆ ಮನೆಯಲ್ಲಿ ಇದೆ ಅಂತ ಅಂದ್ಬಿಟ್ಟು ವಧು ಹೇಳ್ತಾಳೆ. ಅದಕ್ಕೆ ದಿಶಾ ಪ್ಲೀಸ್ ವಧು ಅಂತ ಬೇಡ್ಕೊತಾಳೆ. ಅದಕ್ಕೆ ಒಂದು ನಿನ್ಗೆ ಹೇಳಿ ಏನು ಪ್ರಯೋಜನ ಇಲ್ಲ, ಸಾರ್ಥಕ್ ಅವ್ರಿಗೇನೆ ಫೋನ್ ಮಾಡಿ ಮಾತಾಡ್ತೀನಿ, ಅವ್ರಿಗಿದೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಬಂದಮೇಲೆ ವಧು ಸಾರ್ಥಕ್ಗೆ ಫೋನ್ ಮಾಡ್ತಾಳೆ. ಸಾರ್ಥಕ್ ಫೋನ್ನ ನೋಡ್ಬಿಟ್ಟು ದಿಶಾ ಫೋನ್ ಮಾಡ್ತಾ ಇದ್ದಾಳೆ ಅಂತ ಫೋನ್ನ ರಿಸೀವ್ ಮಾಡ್ತಾರೆ. ಸಾರ್ಥಕ್ ಫೋನ್ ರಿಸೀವ್ ಮಾಡಾದ್ಮೇಲೆ ಹೋಟೆಲ್ ಬಿಲ್ ಅಂತೂ ಕ್ಲಿಯರ್ ಆಯಿತು, ಈಗ ಏನಾದರೂ ಸಮಸ್ಯೆ ಆಯಿತಾ, ಏನಾದರೂ ಹೆಲ್ಪ್ ಬೇಕಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ವಧು ನಿಮ್ಮ ಫ್ರೆಂಡೆಲ್ಲ ಮಾತಾಡ್ತಾ ಇರೋದು, ವಧು ಮಾತಾಡ್ತಾ ಇರೋದು ಅಂತ ಆ ಕಡೆಯಿಂದ ವಧು ಹೇಳ್ತಾಳೆ. ಸಾರ್ಥಕ್ ಶಾಕ್ ಆಗ್ತಾರೆ. ಸಾರ್ಥಕ್ ಮಾತೇ ಬರ್ತಾ ಇಲ್ವಾ, ನನ್ನ ಸ್ವಾಭಿಮಾನನ ನಿಮ್ಮ ದುಡ್ಡಿಂದ ಅಳಿಬೇಡಿ, ನೀವು ನನ್ನನ್ನು ಕೆಲಸದಿಂದ ತೆಗೆದು ತುಂಬ ದೊಡ್ಡ ಪುಣ್ಯದ ಕೆಲಸನೇ ಮಾಡಿದ್ದೀರಾ, ಇವಾಗ ಯಾಕೆ ಸಹಾಯ ಮಾಡೋ ಥರ ನೆಪ ಮಾಡಿ ಅದನ್ನು ಮುಚ್ಚಾಕ್ಬೋದು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ? ದಿಶಾಂಗೆ ಹೆಲ್ಪ್ ಮಾಡೋದಕ್ಕೆ ನೀವು ಯಾರು? ದಿಶಾಗೆ ನೀವೇನಾಗಬೇಕು? ದಿಶಾ ಯಾರು ನಿಮಗೆ? ನಾವು ಒಂದು ವೇಳೆ ನಮ್ಮಪ್ಪನೇ ಬಂದು ನಿಮ್ಮ ಹತ್ರ ಸಹಾಯ ಕೇಳಿದ್ರು ನೀವು 1 ರೂಪಾಯಿ ಸಹಾಯನೂ ಮಾಡಿಕೂಡ್ದು ಅಷ್ಟೇ, ನನ್ನ ಸ್ವಾಭಿಮಾನನ ನಿಮ್ಮ ದುಡ್ಡಿಂದ ಅಳಿಬೇಡಿ ಸಾರ್ಥಕ್ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಹಾಗಲ್ಲ, ನಾನು ನಿಮಗೆ ದುಡ್ಡು ಕೊಡಬೇಕಲ್ಲ ಅಂತ ಹೇಳಿದ್ದಕ್ಕೆ ನಿಮ್ಮ ಹತ್ರ ಆಲ್ರೆಡಿ ನಾನು 5 ಲಕ್ಷ ಇಸ್ಕೊಂಡಿದ್ದೀನಿ, ನಾನೇನು ನಿಮ್ಮ ಕೇಸ್ ಗೆಲ್ಸ್ಕೊಟ್ಟಿದ್ದೀನಾ ನಿಮ್ಮ ಹತ್ರ ಎಕ್ಸ್ಟ್ರಾ ದುಡ್ಡು ತೊಗೊಳೋದಕ್ಕೆ? ಇವಾಗ ಯಾಕೆ ಈ ಸಹಾಯ ಎಲ್ಲ ಮಾಡ್ತಾ ಇರೋದು? ಯಾವತ್ತು ನನ್ನ ತಂಟೆಗೆ ನೀವು ಬರ್ಕೂಡ್ದು. ಹಾಗೆಯೇ ಇವತ್ತು ನೀವು ಕಳಿಸ್ಕೊಟ್ಟಿರೋ ಗ್ರಾಸರಿ ಬಿಲ್ಲು ಮತ್ತು ಇವತ್ತು ಹೋಟೆಲ್ ಬಿಲ್ಲು ಏನಾಗಿದೆಯೋ ಅದನ್ನೆಲ್ಲ ನಾನು ನಿಮಗೆ ವಾಪಸ್ ಕೊಟ್ಟೇ ಕೊಡ್ತೀನಿ. ಹಾಗೆಯೇ ನಿಮ್ಮ ಕೇಸ್ ರಿಲೇಟೆಡ್ ಏನು ಫೈಲ್ಸ್ ಇದೆಯೋ ಅದನ್ನೆಲ್ಲ ನಾನು ನಾಳೆ ನಿಮಗೆ ತಲುಪಿಸ್ತೀನಿ. ಅಲ್ಲಿಗೆ ನಿಮ್ಮ ವ್ಯವಹಾರ ಮುಗಿದು ಹೋಗುತ್ತೆ, ಇನ್ಯಾವತ್ತೂ ನನ್ನ ಸಹವಾಸಕ್ಕೆ ಬರಬೇಡಿ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಫೋನ್ನ ಕಟ್ ಮಾಡ್ತಾರೆ. ಸಾರ್ಥಕ್ ವಧುಗೆ ನಾನು ಏನೇ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದ್ರೂ ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇದೆ, ಹೇಗೆ ಬ್ಯಾಲೆನ್ಸ್ ಮಾಡ್ತಾರೋ ಏನೋ. ಕೊಟ್ಟಿರೋದನ್ನೆಲ್ಲ ವಾಪಸ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಕೆಲಸ ಬೇರೆ ಇಲ್ಲ. ಇಷ್ಟು ದಿನ ದಿಶಾ ಜೊತೆ ಟಚಲ್ಲಿದ್ದು ಅವ್ರ ಫ್ಯಾಮಿಲಿಗಾಗೋ ಪ್ರಾಬ್ಲಮ್ಸ್ನ ಹೇಗೋ ಸಾಲ್ವ್ ಮಾಡ್ತಾ ಇದ್ದೆ, ಇವಾಗ ಏನು ಮಾಡೋದು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಯಶೋಮತಿ ಅವರು ಕಾಮಾಕ್ಷಿ ಹೇಳಿದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಎಲ್ಲೋ ಒಂದ್ಸಲ ಕೂತು ಅವರಿಬ್ಬರು ಮಾತಾಡಿರೋದನ್ನ ನೋಡಿ ಕಾಮಾಕ್ಷಿ ಆ ಥರ ಅರ್ಥ ಮಾಡ್ಕೊಂಡು ನನ್ನ ಹತ್ರ ಬಂದು ಹೇಳಿದ್ದಾಳೆ. ಸಾರ್ಥಕ್ ಮತ್ತು ಪ್ರಿಯಾಂಕಾ ಚೆನ್ನಾಗಿದ್ದಿದ್ದಿದ್ರೆ ಪ್ರಿಯಾಂಕಾ ಖಂಡಿತ ನನ್ನ ಹತ್ರ ಹೇಳಿರ್ತಾ ಇದ್ಲು. ಯಾವುದಕ್ಕೂ ಗುರುಗಳ ಹತ್ರ ಒಂದು ಸಲ ಮಾತಾಡಿ ನನ್ನ ಮನಸ್ಸಿಗೆ ಸಮಾಧಾನ ಮಾಡ್ಕೋಬೇಕು, ಇಲ್ಲ ಅಂತಂದರೆ ನನ್ನ ಮನಸ್ಸಿಗೆ ಸಮಾಧಾನ ಆಗಲ್ಲ ಅಂತ ಗುರುಗಳಿಗೆ ಫೋನ್ ಮಾಡಿ ನಾನು ಯಶೋಮತಿ ಅಂತ ಗುರುಗಳ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿ ಗುರುಗಳು ಸದ್ಯಕ್ಕೆ ಮೌನ ವ್ರತದಲ್ಲಿದ್ದಾರೆ, ನಾನು ನೀವು ಫೋನ್ ಮಾಡಿದ್ದನ್ನು ನಾನು ಸದ್ಯಕ್ಕೆ ತಿಳಿಸಿರ್ತೀನಿ, ಅವ್ರು ಏನು ಹೇಳ್ತಾರೆ ನೋಡೋಣ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಮೌನ ವ್ರತ ಯಾವಾಗ ಮುಗಿಬೋದು ಅಂತ ಯಶೋಮತಿ ಅವ್ರು ಕೇಳ್ತಾರೆ. ಅದಕ್ಕೆ ನನಗೆ ಗೊತ್ತಿಲ್ಲ, ಯಾವಾಗಾಗುತ್ತೆ ಅಂತ ಹೇಳ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಯಶೋಮತಿ ಅವರು ಫೋನ್ನ ಕಟ್ ಮಾಡಿ, ಅಯ್ಯೋ ಗುರುಗಳ ಹತ್ರ ಮಾತಾಡಿದರೆ ನನ್ನ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿರ್ತಾ ಇತ್ತು, ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ವಧು ಇಲ್ಲಿ ದಿಶಾಗೆ ಇನ್ನೊಂದು ಸಲ ಸಾರ್ಥಕ್ ಅವ್ರ ಜೊತೆ ಮಾತಾಡಿದ್ರೆ ಏನಾಗುತ್ತೋ ಏನು ಮಾಡ್ತೀನೋ ನಾನು, ನನಗೆ ಗೊತ್ತಿಲ್ಲ ಅಂತ ಗದರಿಸ್ತಾಳೆ. ಅದಕ್ಕೆ ದಿಶಾ, ನನ್ನ ಫ್ರೆಂಡ್ ಮೇಲೆ ಯಾಕೆ ನಿನ್ಗೆ ಅಷ್ಟೊಂದು ಕೋಪ, ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾ, ಇವತ್ತು ನಾನು ಕೆಲಸ ಬಿಟ್ಟಿದ್ದೀನಿ ಅಂತ ಅಂದರೆ ಅದಕ್ಕೆ ಕಾರಣನೇ ಅವರು ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ, ಯಾಕೆ ಏನಾಯಿತು, ಅವ್ರೇನು ಮಾಡಿದ್ರು ಅಂತ ಕೇಳ್ತಾಳೆ. ಅದಕ್ಕೆ ಅವರು ಅವ್ರ ಫ್ರೆಂಡ್ ಹೇಳಿ ರೆಕಮೆಂಡ್ ಮಾಡಿದ್ರು ಕೆಲಸನ, ಅದು ನನಗೆ ಗೊತ್ತಾಗಿ ನಾನು ಆ ಕೆಲಸ ಬಿಟ್ಟು ಬಂದೆ ಅಂತ ವಧು ಹೇಳ್ತಾಳೆ. ಅದೇ ಯಾಕೆ ಅಂತ ಹೇಳ್ತಾಳೆ. ಅದಕ್ಕೆ ಒಂದು ನಾನಿವತ್ತು ಲಾಯರ್ ಕೆಲಸ ಮಾಡಿ ಬಿಟ್ಟಿದ್ದೀನಿ ಅಂತ ಅಂದರೆ ಅದಕ್ಕೆ ಕಾರಣನೂ ಅವರೇನೆ ಗೊತ್ತಾ, ನನ್ನನ್ನು ಲಾಯರ್ ಕೆಲಸದಿಂದ ಇಮಿಡಿಯೇಟಾಗಿ ಸಡನ್ನಾಗಿ ತೆಗೆದ್ರು, ಕಾರಣನೂ ಹೇಳ್ದೇನೆ. ಕಾರಣ ಕೇಳಿದ್ದಕ್ಕೆ ನೀವು ಅನ್ಫಿಟ್ ಲಾಯರ್ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರ ಮುಂದೆ ನನಗೆ ಅವಮಾನ ಮಾಡಿದ್ರು ಗೊತ್ತಾ ಅಂತ ವಧು ಹೇಳ್ತಾಳೆ. ಅದಕ್ಕೆ ದಿಶಾ, ಅವ್ರ ಕಷ್ಟ ಏನಿತ್ತು, ಅವತ್ತಿನ ಪರಿಸ್ಥಿತಿ ಅವ್ರದ್ದು ಏನಿತ್ತೋ ಅದೊಂದು ಕಾರಣ ಇಟ್ಕೊಂಡು ನೀನು ಅವ್ರನ್ನ ಅಷ್ಟೊಂದು ದ್ವೇಷ ಮಾಡೋದು ಸರಿನಾ, ನೀನೇ ಹೇಳು ವಧು, ಇಷ್ಟೊಂದು ದ್ವೇಷ ಮಾಡ್ತಾ ಇದೆಯಲ್ಲ ನನ್ನ ಫ್ರೆಂಡ್ನ, ಅದು ಸರಿನಾ ಅಂತ ಅಂದ್ಬಿಟ್ಟು ದಿಶಾ ವಧು ಹತ್ರ ಕೇಳ್ತಾಳೆ. ಇವತ್ತಿನ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, thank you.